Hello hello diesel.
ಸಿದ್ದಾನ ಕಲ್ಕೋಬೇಕ, ಸಿದ್ದಾನ ಕಲ್ಕೋಬೇಕ.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏ ಏನ್ ಮೋಸ ಮಾಡಕ್ ಹೊಂಟ್ರಿ ನೋಡ್ರಿ. ಒಂದ್ ಸವಾಲ್ ಸಿಕ್ಕಿಲ್ಲ ಅವ್ರಿಗೆ ನಿಮ್ಮನ್ನ ನೋಡ್ ಮತ್ತ.
Hello hello
hello hello, ಏ ಮೈಕ್ ಸೌಂಡ್ ಬಿಡಪ್ಪ ಇವನ.
hello hello.
ಏ ಕಮಿಟಿ ಅವ್ರ ಮೈಕ್ ನಾವ್ ಎಲ್ಲಿಗ ನೋಡ್ಲಿ ನೀವಟ ಸೌಂಡ ಇಲ್ಲ ಮೈಕ ಕಮಿಟಿ ಅವ್ರ. Hello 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 hello
ಮಾರಣಿಯಾದ ದೇವಿಗೆ ನಮಸ್ಕಾರ. ವಯಸ್ಸಿಯಾದ ದೇವಿಗೆ ನಮಸ್ಕಾರ.
hello.
Hello hello.
ಅವ್ ನೆನಪದಾಗ ಬಂದ್ ಮಾಡುವಲ್ಲ ಅವ. ಅವ್ಯಾವ ಕಮಿಟಿ ರೂಲ್ಸ್ ಪಾಲ್ಸಕ್ ಬಾಳ ಬೇಕದಕ್ಕ. ನೀವು ಮಾಡ್ರಿ, ನಾವು ಬ್ಯಾಡ ಅಂತ ಅನ್ನಂಗಿಲ್ಲ. ನಮ್ಮ ಧರ್ಮ ಐತೆ ಕಮಿಟಿ ಅವ್ರು ನಡ್ಕೊಳತಕ್ಕ.
ಕೇಳಗರ್ಸ್ನಿ.
ಕೇಳ್ರಿ ಕೇಳ್ರಿ.
ಕೇಳಿದ್ರ ಜನ ಕಲಿಯುಗದೊಳಗ ನಡೆದಿರ್ಬೇಕು, ಜನರಿಗೆ ಗುರ್ತಾಗಿರ್ಬೇಕು, ಜನರಿಗೆ ಅರ್ಥ ಆಗಿರ್ಬೇಕ.
ಹೌದು ಹೌದು.
18 ಪುರಾಣದೊಳಗೆ ಇರ್ಬೇಕ.
ಇರ್ಬೇಕಲ್ರಿಪ್ಪ.
ಹೌದಲ್ಲ?
ಹಾ ಹಾ.
ನೋಡ್ರೆ, ಕೊಡಲಿಯಿಂದ ಕಡದ್ರೆ ಏನು ಮತ್ತೆ ಏನು ಇತ್ತ? ಬಾಣದಿಂದ ಕತ್ತರಿಸಿದರೆ
ಅಂದ್ರ ಕೊಡ್ಲಿಂದ ಕಡದ್ರ
ಏನವು ಮತ್ತೆ ಏನುತ್ತದೆ?
ಹಾ ಹಾ.
ಬಾಣದಿಂದ ಕಡದರೆ
ಏನಾಕತಿ?
ಕತ್ತರಿಸಿದರೆ ಏನು ಪುನಃ ಚಿಗುರುತ್ತದೆ. ಖಡ್ಗದಿಂದ ಕಡಿದ ದೇಹ ಭಾಗವು ಮತ್ತೆ ಏನವಾಗಿ ಮೊದಲಿನಂತಾಗುತ್ತದೆ. ಆದರೆ ದುರುನುಡಿಗಳಿಂದ ಏನ ಭಿನ್ನವಾದ ಏನಸು ಮಾತ್ರ ಗಾಯ ಮಾಯದೆ ಎಂದು ಮೊದಲಿನಂತೆ ಗುಣವಾಗುತ್ತದೆ.
ಹಾ ಹಾ.
ಇದನ್ನ ಹಿರಿಯರ್ ಹೇಳ್ಯಾರ ಮೊದಲ ಏನಂತ?
ತೋ ದೂರ. ಹಾ ಹಾ.
ಕೊಡ್ಲಿಯಿಂದ ಕಡದ್ರೆ ನೀವು ಮಾಸಾಕ ಬರಬಹುದ.
ಹೌದು ಹೌದು, ಬರ್ಬೋದು.
ಹೌದಿಲ್ಲ?
ಹಾ ಹಾ.
ಹೌದಿಲ್ಲ?
ಹಾ ಹಾ.
ಈಗ ಕೊಡ್ಲಿ ಅಂದ್ರೆ ಗಿಡ ಕಡಿದ್ರೆ ಗಿಡ ಹೊಳ್ಳಿ ಚಿಗಿಬಹುದ.
ಕಡಿಬೋದು.
ಹೌದಿಲ್ಲ?
ಹೌದು ಹೌದು.
ಕಾಟಕದಿಂದ ನೋಡಿಲಿ, ಈ ದೇಹವನ್ನ ಕಡಿದ್ರೆ ಈ ದೇಹ ನೋಡಿ ಡಾಕ್ಟರ್ ಬಂದ.
ಅಲ್ಲಿಗೆ ಹಾಕಲ್ಲ.
ಹೌದಿಲ್ಲ?
ಹೌದು ಹೌದು.
ಇದು ಹೊಳ ಇದ್ದಂಗ ಆಗ್ಬೋದ.
ಹಾ ಹಾ.
ಆದ್ರೆ ನಾ ಕೇಳಿದಿಲ್ಲ.
ಏನಂತ?
ಇದಕ್ಕೆ ಉತ್ತರ ಹೇಳ್ತೀರಿ?
ನೋಡೋಣ ಹೆಂಗ ಬರ್ತಾನು.
ಹೌದಿಲ್ಲ?
ಹಾ ಹಾ.
ನಮ್ ಗುಡುಮಕೆರೆ ಅವ್ರದ್ದು ಏನಪ್ಪಾ ಅಂತ ಕೇಳಿದ್ರ, ಈ ಕಲಿಯುಗದೊಳಗೆ ಎಲ್ಲಾ ನಡೆದಿರ್ಬೇಕು ಅಂತಾವ ಘರ್ಷಣೆ ನಮ್ಮ ಜನರಿಗೆ ತಿಳಿಬೇಕು ಒಟ್ಟ ನಮ್ಮದ.
ಯಾಕ್ರಿಪ್ಪ? ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅವ್ ಮಾಸ್ತರ್ ಬಾಳ್ ಮಾತಾಡೋಗಿದ್ದಾನೆ. ಅದಕ್ಕೆ ಒಂದೇ ಒಂದು ಚಾಲ ಅಂದಕರ ಒಂದು ಪದ್ಯ ಅಂದಕಾರ ಸಕಲ ಅಂತ ಚಾನ್ಸ್ ಕೊಂಡು ಮಾತಾಡ್ಕೊಡೋಣ ಅದನ್ನು.
ಕೊಡೋಣ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಈಗ ಕಮಿಟಿ ಅವ್ರು ತಗೋತ್ರಿ ಬಿಡ್ತಾರೆ, ನಮಗ್ ಗೊತ್ತಿಲ್ಲ. ಅದ ಅವ್ರಿಗೆ ನಿಮಗೆ ಬಿಟ್ಟದ್ದದ.
ಕೊಡ್ರಿ ಕೊಡ್ರಿ.
ಯಾರು ನಾವೇ ಬಂದುಕೊಂಡು ನಾನು ಏನೇ ನೀವು ಅದಕ್ಕೆ ಬಂದ್ರೆ ನಿಮ್ಮ ರೊಕ್ಕ ಕೊಟ್ಟು ಕಳ್ಸ್ಯಾರ ನಿಮ್ಮನ್ನೂ ಅವ್ರು.
ಕೊಡ್ರಿ ಕೊಡ್ರಿ ಕೊಡ್ರಿ. ಕೊಡಪ್ಪ.